ಗೆಳೆಯರೇ, ನಾವು ಬೆಳಿಗ್ಗೆ ಏಳ್ತಿರಂಗೆ ಟೀ ಕುಡಿಯೋ ಅಭ್ಯಾಸ. ನಿದ್ದೆ ಬಂದಾಗ ಟೀ ಕುಡಿತೀವಿ, ಆಫೀಸಲ್ಲಿ ತುಂಬ ಸ್ಟ್ರೈನ್ ಆದಾಗ ಟೀ ಕುಡಿತೀವಿ, ಮನೇಲಿ ಸ್ಟ್ರೈನ್ ಆದಾಗ ಟೀ ಕುಡಿತೀವಿ, ತುಂಬ ಲಾಂಗ್ ಡ್ರೈವಲ್ಲಿ ಗಾಡಿ ಓಡಿಸಿದಾಗ ನಿದ್ದೆ ಬರುತ್ತೆ ಅಂತ ಟೀ ಕುಡಿತೀವಿ. ಹಾಂ, ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಟೀ ಬಗ್ಗೆ ಅಂತಂದರೆ, ಬನ್ನಿ ಈ ಟೀ ಪ್ರೋಸೆಸ್ಸು, ಈ ಟೀ ಹೆಂಗೆ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋಲಿ ನೋಡೋಣ. ಸಾಮಾನ್ಯವಾಗಿ ಟೀ ಫ್ಯಾಕ್ಟ್ರಿಗಳು ಟೀ ಗಾರ್ಡನ್ ಹತ್ರನೇ ಇರುತ್ತೆ.
ಜಾಯಿನ್ ಮಾಡಿ.
ಗೆಳೆಯರೇ, ಟ್ರಾವೆಲ್ ವಿತ್ ಸನ್ನಿಗೆ ಸ್ವಾಗತ ಸುಸ್ವಾಗತ. ಭಾರತ ಟೀ ಎಕ್ಸ್ಪೋರ್ಟ್ನಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಆದರೆ ಮೂರನೇ ಸ್ಥಾನದಲ್ಲಿರೋದು ನಮ್ಮ ಪಕ್ಕದ ದೇಶದಲ್ಲಿರುವ ಶ್ರೀ ಲಂಕಾ ಸದ್ಯದಲ್ಲಿ. ಅಂದಮೇಲೆ ನಾವು ಇಲ್ಲಿ ಬಂದ ಮೇಲೆ ಟೀ Teafactory ನೋಡಲೇಬೇಕಲ್ವಾ? ನಾನು ಇದ್ದೀನಿ ನೂರೇಲಿ ಹತ್ರ ಇರುವ ಈ DamroTea ಫ್ಯಾಕ್ಟ್ರಿಯಲ್ಲಿ. ಇಷ್ಟೊಂದು ವೆರೈಟಿ ಟೀ ಹೆಂಗೆ ಬರುತ್ತೆ ಬನ್ನಿ ನೋಡೋಣ. ಮೊದಲನೆಯದು, ಈ ಟೀ ಎಲೆಗಳನ್ನ ಕೈಯಲ್ಲಿ ಕಿತ್ತು ಕಿತ್ತು ಹಿಂದಿರುವ ಬ್ಯಾಗಿಗೆ ಹಾಕ್ಕೊಂಡು ಅದನ್ನು ತೂಕ ಮಾಡಿ ಫ್ಯಾಕ್ಟ್ರಿಗೆ ಸಾಗಿಸ್ತಾರೆ. ನಂತರ ಅದನ್ನು ಈ ರೀತಿ ದೊಡ್ಡ ಟ್ರೇಗಳಲ್ಲಿ ಹಾಕಿ ಒಣಗಿಸಿ ಅದರಲ್ಲಿ ತೇವಾಂಶ ತೆಗೀತಾರೆ. ಈ ರೀತಿ ದೊಡ್ಡ ಟ್ರೇಗಳಲ್ಲಿ ಒಂದು ದಿನವಷ್ಟು ಟೀ ಎಲೆಗಳನ್ನು ಹಾಕಿ ಅದನ್ನು ಈ ರೀತಿ ಇರುವ ಫ್ಯಾನ್ ಹಾಕಿ ಅದನ್ನು ಚೆನ್ನಾಗಿ ಒಣಗಿಸ್ತಾರೆ. ಆವಾಗ ಅದು ಎರಡು ಕೆ ಜಿ ಇರೋದು ಒಂದು ಕೆ ಜಿಯಷ್ಟು ಆಗುತ್ತೆ. ತೇವಾಂಶ ಹೋದ ಟೀ ಎಲೆಗಳನ್ನು ಈ ರೀತಿ ಮಿಷಿನಲ್ಲಿ ಹಾಕಿ ಸಣ್ಣದಾಗಿ ಈ ಪ್ರೋಸೆಸ್ಸು ಥ್ರೂ ಕಳಿಸ್ತಾರೆ. ಟೀ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಂದರೆ ಅದಕ್ಕೆ ಹೊರಗಡೆಯಿಂದ ಏನು ಪದಾರ್ಥಗಳನ್ನು ಹಾಕುವ ಕೆಲಸ ಇಲ್ಲ. ಬರೀ ಟೀ ಎಲೆ ಕಿತ್ತು ಅದನ್ನು ತೇವಾಂಶ ಒಣಗಿಸಿ ಚೆನ್ನಾಗಿ ರೋಲ್ ಮಾಡಿ ಟೈಮ್ ಟು ಟೈಮ್ ಅದನ್ನು ಫಿಕ್ಸ್ ಮಾಡಿ ಬ್ರಷ್ ಮಾಡಿ ಒಣಗಿಸ್ತಾರೆ ನೋಡಿ, ಅದೇ ಉತ್ತಮವಾದ ಟೀ ಪ್ರೋಸೆಸ್ಸು. ಟೀ ಕುಡಿಯೋದ್ರಿಂದ ಜೀರ್ಣಶಕ್ತಿನೂ ಕೂಡ ಚೆನ್ನಾಗಿರುತ್ತೆ.
Aesthetic purpose bro, one tea cup looks lonely.
ಯಾರನ್ನ ಶುಗರ್ ಹಾಕ್ತೀರಾ ಹಾಕೊಂಡ?